ಯಾವ ಕಾರಣಕ್ಕೂ ದಯಮಾಡಿ ಯಾವ ಗ್ಯಾರಂಟಿಗಳನ್ನು ನಿಲ್ಲಿಸಲ್ಲ ನಾವು. ಮಾನ್ಯ ಮುಖ್ಯಮಂತ್ರಿಗಳು ಭಾಳ ಸ್ಪಷ್ಟವಾಗಿ ಹೇಳಿದರೆ, ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ, ಡಿ ಕೆ ಶಿವಕುಮಾರ್ ಸಾಹೇಬರು ಹೇಳಿದ್ದಾರೆ, ಎಲ್ಲ ಯೋಜನೆಗಳನ್ನು ಕೊಡ್ತೀವಿ. ಇದು ರಾಜಕೀಯಕ್ಕೋಸ್ಕರ ತಂದಂಥ ಯೋಜನೆಗಳಲ್ಲ, ಆರ್ಥಿಕತೆ, ಜನಸಾಮಾನ್ಯರ ಬಡಬಗ್ಗರನ್ನ ಮೇಲೆತ್ತುವಂಥದಕ್ಕೆ ತಂದಂಥ ಕಾಂಗ್ರೆಸ್ ಪಕ್ಷ ಇರುವಂಥದ್ದೇ ಅದಕ್ಕೆ. But I have my reservation as an individual. ನಾನು ಒಬ್ಬ ಅಭ್ಯರ್ಥಿಯಾಗಿ ನೀಡಿ ಇರುವವರಿಗೆ, ನಿಜವಾಗಲೂ ಬೇಕಾಗಿರುವಂಥವ್ರಿಗೆ ಕೊಡಿ. Electricity, free electricity for everybody, ಅದು ಎಷ್ಟು ಮಟ್ಟಿಗೆ ಸರಿ? ಅದು ಎರಡು ಲಕ್ಷ, ಒಂದು ನಿಮಿಷ, ಎರಡು ಲಕ್ಷ ಮೂರು ಲಕ್ಷ ಸಂಬಳ ತಗೊಳ್ಳುವಂಥವ್ರಿಗೂ ಕೂಡ ಫ್ರೀ ಎಲೆಕ್ಟ್ರಿಸಿಟಿ ಕೊಡುವಂಥದ್ದು ಸರಿ ಇಲ್ಲ. ಎರಡು ಲಕ್ಷ ರೂಪಾಯಿ ಮೂರು ಲಕ್ಷ ರೂಪಾಯಿ ಸಂಬಳ ತಗೊಳ್ಳೋರ್ಗೂ ಇನ್ನೂರು ಯೂನಿಟ್ ಉಚಿತ ಕೊಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ನನ್ನ ಪ್ರಶ್ನೆ. ನನಗೆ ಒಂದಷ್ಟು ಮಾಹಿತಿ ಇದೆ, ಕೆಲವು ಫಾರಿನಲ್ಲಿ ಅವರೇ, ಫಾರಿನ್ ಮನೆಗಳಿಲ್ಲವ ಅವ್ರಿಗೂ, ಅವ್ರ ಹೆಸರಲ್ಲೇ ಇದೆ, ಅವ್ರಿಗೂ ಇನ್ನೂರು ಯೂನಿಟ್ ಉಚಿತ ಕೊಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಅದು ರಿವೈವ್ ಆಗಿ ನಿಜವಾಗ್ಲೂ ಬೇಕಾಗಿರುವಂಥವ್ರಿಗೆ ಕೊಡುವಂಥ ಕೆಲಸವನ್ನು ಮಾಡಬೇಕು, ಕಂಟಿನ್ಯೂ ಆಗುವಂಥ ಕೆಲಸವನ್ನು ನಾವು ಮಾಡೇ ಮಾಡ್ತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.